ಲಿಂಗ ಲಿಂಗವನ್ನು ಬ್ರಹ್ಮಾಂಡದ ಸಂಕೇತ. ಲಿಂಗಕ್ಕೆ ಒಂದು ಬ್ರಹ್ಮಾಂಡದ ಸಂಕೇ ಬಸವಾದಿ ಶರಣರು ಅವರು ತಪಸ್ಸುಗೈದು ಯಾವ ರೀತಿ ಕೊಡಬೇಕು ಈ ಲಿಂಗ ಅಂತಂದು ಅವರು ಪರಿಕಲ್ಪನೆಯನ್ನು ಮಾಡಿಕೊಂಡಾಗ ಈ ಬೇರೆ ರೀತಿ ಕೊಟ್ಟರೆ ಇದು ಬೇರೆ ಅರ್ಥ ಕೊಡ್ತೈತಿ. ಈ ನಮ್ಮ ಪೃಥ್ವಿ ಇರೋದು ಗೋಲಾಕಾರ, ನಮ್ಮ ಬ್ರಹ್ಮಾಂಡ ಇರೋದು ಗೋಲಾಕಾರ, ಇದೆಲ್ಲ ಅರ್ಥಕೊಂಡು ಈ ಗೋಲಾಕಾರದ ಲಿಂಗವನ್ನೇ ಅವರು ಸಂಕೇತವಾಗಿ ಕೊಡ್ತಾರೆ ನಮಗೆ. ಬ್ರಹ್ಮಾಂಡದ ಸೃಷ್ಟಿ, ಸಂರಕ್ಷಣೆ, ನಾಶ ಇವು ಮೂರು ಶಕ್ತಿಗಳ ಸಂಕೇತ. ಅಗಮ್ಯ ಅಗೋಚರ ಪರಮೋಚ್ಚ ಪರವಸ್ತು, ವಿಶ್ವಾತೀತ ಆತ್ಮ, ವಿಶ್ವಾತ್ಮ ಶಾಶ್ವತ ಪರಮಾತ್ಮ, ಸರ್ವಶಕ್ತ ಉನ್ನತ ಶಕ್ತಿ, ಸರ್ವವ್ಯಾಪಿ ವಿಶ್ವಶಕ್ತಿ ಎಂಬ ಅರ್ಥದಲ್ಲಿ ಹೇಳುತ್ತದೆ. ಈ ನಾನಾ ರೀತಿ ಲಿಂಗಕ್ಕೆ ನಾನಾ ರೀತಿ ಅರ್ಥನ ಕೊಟ್ಟು ಹೇಳ್ತಿದ್ದಾರೆ ಬಸವಾದಿ ಶರಣರು. ಲಿಂಗದ ಜ್ಞಾನವೇ ಎಲ್ಲ ಜ್ಞಾನಗಳಿಗೆ ಆಧಾರವಾಗಿದೆ. ಈ ನಮ್ಮ ಲಿಂಗನ ಇರ್ತ ಅರ್ಥಕೊಂಡ್ಮೇಲೆ, ಆ ಜ್ಞಾನ ಪಡೆದ ಮೇಲೆ ನಾವು ಎಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲೂ ನಮಗೆ ಎದುರಿಸುವಂಥ ಶಕ್ತಿಯನ್ನು ಕೊಡ್ತಾನೆ ಪರಮಾತ್ಮ. ವಿಶ್ವವನ್ನು ಅರಿತರೆ ಎಲ್ಲವನ್ನೂ ಅರಿತಂತೆ, ಅಂದ್ರೆ ಲಿಂಗಯ್ಯನ ಅರಿತು ಬಿಟ್ರೆ ಎಲ್ಲ ವಿಶ್ವವನ್ನು ಅರಿತಂತೆ ಎಂಬುದು ಪ್ರಧಾನದ ಸಂದೇಶವಿದೆ. ಶಾಶ್ವತವಲ್ಲದ ಹುಟ್ಟು ಸಾವಿರುವ ಕಾಲ್ಪನಿಕ ದೈವಗಳನ್ನು ದೇವರೆನ್ನಲಾಗದು. ನಾವು ಶಾಶ್ವತ ಒಂದು ಶಾಶ್ವತವಾಗಿರ್ಲಾರ್ದಂಥ ದೇವರುಗಳು ಈಗ ishthalinga ಸ್ಥಾವರಲಿಂಗ ಅಂತ ಹೇಳ್ತೀವಿ. ಅದಕ್ಕೆ ನಮ್ಗೆ ಇದು ಶಾಶ್ವತ ಲಿಂಗ ಅನ್ನೋದು ಶಾಶ್ವತ. ಈಗ ಹುಟ್ಟು ಅನ್ನೋದು ಆಕಸ್ಮಿಕ, ಸಾವು ಅನ್ನೋದು ಖಚಿತ. ಆ ರೀತಿ ನಮ್ಗೆ ಇದು ಲಿಂಗ ಅನ್ನೋದು ಶಾಶ್ವತವಾಗಿರ್ತಕ್ಕಂಥ ಲಿಂಗ. ಇದು ಹಿಂದಿನ ಕಾಲದಿಂದಂದು ಬಂದಿದ್ದು, ಈಗ ಇರ್ತಕ್ಕ ಇರೋದು, ಮುಂದಾದ್ರೆ ಇರುವಂಥದ್ದು ಇದು ishthalinga. ಬ್ರಹ್ಮಾಂಡದ ಸೃಷ್ಟಿ, ಸಂರಕ್ಷಣೆ, ನಾಶ ಇವು ಮೂರು ಶಕ್ತಿಯಿಂದ ಕೂಡಿದ ಮಹಾಲಿಂಗವೇ ಎಲ್ಲ ಕಾರಣಗಳಿಗೆ ಲಿಂಗವೇ ಮೂಲವಾಗಿದೆ. ಇದನ್ನರಿದು ಇದನ್ನರಿತು ಅಂತ ಸರ್ವ ಕಾರಣ ಲಿಂಗಯೋಗಿಯಾದವದು ನಿಜವಾದ ಆಚರಣೆ ಎಂದರ್ಥ. ನಾವು ಯಾವಾಗ ಲಿಂಗವನ್ನು ಧರಿಸ್ಕೊಳ್ತೀವೋ, ಯಾವಾಗ ನಾವು ಆಚರಣೆ ವಿಚಾರಣೆ, ನಮ್ಮ ನಡೆ ನುಡೆ, ಯಾವಾಗ ನಾವು ಶರಣರ ಬದುಕಿನ ಬದುಕನ್ನು ಅರ್ಥಕೊಂಡು ಅವ್ರಂಗ ನಾವು ಯಾವಾಗ ಜೀವನವನ್ನು ಸಾಗಿಸುವಂಥ ಮನಸ್ಸನ್ನು ಮಾಡಿ ನಾವು ಆ ರೀತಿ ನಡ್ಕೊತೀವಿ, ಅದ ಒಂದು ನಿಜವಾದ ಒಂದು ಲಿಂಗಯ್ಯನ ಅರ್ಥ. ಬಸವಾದಿ ಶರಣರು ಹಾಕಿಕೊಂಡ ಮಾರ್ಗನೇ ನಮ್ಗೆ ನಿಜವಾದ ಅರ್ಥ ಅಂತಲೇ ಹೇಳ್ಬೋದು. ಲಿಂಗದೊಂದಿಗೆ ಒಂದಾಗದ ಸಿಗುವ ಸುಖದಲ್ಲಿ ಮುಳುಗುವುದೇ ಲಿಂಗಾಂಗ ಸಾಮರಸ್ಯ ಅಂತ ಆನಂದದಲ್ಲಿ ಮುಳುಗುವನೆಂದು ಅಲ್ಲಮ ಪ್ರಭುದೇವರು ವಿವರಿಸ. ಇಂಥ ಲಿಂಗಾಂಗದ ಜೊತೆನ ನಮ್ಗೆ ಆನಂದ ಸಿಗ್ತೈತಿ, ಇದಕ್ಕಿಂತ ಪರಮಾನಂದ ನಮ್ಗೆ ಎಲ್ಲಿ ಸಿಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ.
ಈ ವಚನದ ಭಾವಾರ್ಥ, ಈ ವಚನದಲ್ಲಿ ಲಿಂಗವೆಂದರೇನು, ಅದರ ಮಹತ್ವವನ್ನು ತಿಳಿಸಿರ್ತಾರೆ. ಲಿಂಗವೇ ಎಲ್ಲಕ್ಕಿಂತ ಮುಖ್ಯ. ಲಿಂಗವನ್ನು ಅರಿದರೆ ಬೇರೆ ಯಾವುದನ್ನು ಅರಿತರೂ ಅದರಿಂದ ಫಲವಿಲ್ಲ, ಫಲ ಸಿಗುವುದಿಲ್ಲ. ಲಿಂಗದ ಅರಿವೇ ಸರ್ವಸ್ವ, ಎಲ್ಲಕ್ಕೂ ಕಾರಣ ಲಿಂಗವೇ ಆಗಿದೆ. ನಮ್ಮ ಬಸವಾದಿ ಶರಣರಿಗೆ, ನಮ್ಮ ಲಿಂಗವಂತರಿಗೆ ನಮಗೆ ಲಿಂಗ ಬಿಟ್ಟು ಬೇರೆ ಗತಿ ಇಲ್ಲ. ನಮ್ಮ ಲಿಂಗವನ್ನೇ, ನಮ್ಗೆ ಲಿಂಗ ಕಟ್ಕೊಂಡವನೇ ಲಿಂಗವಂತ. ಈ ಲಿಂಗವನ್ನು ಕಟ್ಕೊಂಡ ಮೇಲೆ ನಾವು ಇದೇ ಮಾರ್ಗದಾಗ ನಡಿಬೇಕು. ಅಂದರೆ ನಮ್ಗೆ ಅದು ಒಂದು ಮುಟ್ ಪರಮಾತ್ಮನಿಗೆ ಮುಟ್ಟುವಂಥ ಒಂದು ಪರಮಾತ್ಮನಿಗೆ ಮುಟ್ಟುವಂಥ ಒಂದು ಶ ಸೇವೆ ಅಂತಲೇ ಹೇಳ್ಬೋದು. ಈ ನಾವು ಲಿಂಗ ಕಟ್ಕೊಂಡು ಬೇರೆ ಮಾರ್ಗದಾಗ ಹೋಗಿದ್ರೆ ಅದು ನಮ್ಗೆ ಪರಮಾತ್ಮನಿಗೆ ಸಲ್ಲೋದಿಲ್ಲ. ಸುಮ್ಮನೆ ನಮ್ಮ ದಿಂಬಾಚಾರ ಅಂತ ಹೇಳ್ತೀವಲ್ಲ, ಆ ರೀತಿ ಆಗಿ ಹೋಗ್ಬಿಡ್ತೈತೆ ಅದು. ಲಿಂಗವು ಕೇವಲ ಒಂದು ಕಲ್ಲಿನ ತುಂಡು ಮಾತ್ರವಲ್ಲ, ಅದನ್ನು ಕಲ್ಲಿನ ತುಂಡು ಮಾತ್ರವಲ್ಲ, ಬದಲಾಗಿ ಲಿಂಗವು ಬ್ರಹ್ಮಾಂಡದ ರಹಸ್ಯಗಳನ್ನು ತನ್ನೊಳಗೆ ಅಡಗಿಸಿಕೊಂಡು ಶಕ್ತಿ ಸಂಚಯ ಶಕ್ತಿ ಸಂಚಯ ಕೋಶ. ಶಕ್ತಿ ಸಂಚಯ ಅಂದ್ರೆ ಒಂದು ರೀತಿ ಲಿಂಗ ಏನದ ನಾವು ಬ್ಯಾಟ್ರಿ ಇದ್ದಂಗೆ. ನಾವು ಹೆಂಗೆ ಲಿಂಗನ ಜೊತೆ ಅನುಸಂಧಾನ ಮಾಡ್ಕೊಂಡಾಗ ನಮ್ಮ ಮನಸ್ಸು ಎಷ್ಟು ಹಗುರಾಗಿರ್ತೈತಿ, ನಾವು ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀವಿ. ನಾವು ಹಂಗೆ ಲಿಂಗನ ಕಟ್ಕೊಂಡು ಅಡ್ಡಾಡಿದ್ರೆ ನಮ್ದು ಏನು ಶಕ್ತಿ ಸಂಚಯ ಆಗಲ್ಲ. ಅದು ಆ ರೀತಿ ಒಂದು ಆಗಿರ್ತದೆ. ದೈವಿಕ ಶಕ್ತಿ ಒಂದು ಶಕ್ತಿ ಸಮೇತ ಸಂಕೇತ ಅಂತಲೇ ಹೇಳ್ಬೋದು. ಮಾನವ ಜೀವನದ ಸಾರ್ಥಕತೆಯ ಮಾರ್ಗದರ್ಶಕ ಸಾಧನವಾಗಿದೆ. ನಮ್ಮ ಜೀವನ ಸಾಗಿಸ್ಬೇಕಂದ್ರೆ, ನಾವು ಮಾರ್ಗ ಹಾಕ್ಕೋಬೇಕಂದ್ರೆ ನಮ್ಮ ಲಿಂಗಯ್ಯನ ಜೊತೆ ಅನುಸಂಧಾನ ಮಾಡಿಕೊಳ್ಳೇಬೇಕು. ನಾವು ಲಿಂಗಯ್ಯನ ಜೊತೆ ಅನುಸಂಧಾನ ಮಾಡ್ಕೊಂಡಾಗ ನಮ್ಮ ಜೀವನ ಹೇಗೆ ನಾವು ನಡೆಸ್ತೀವಿ ಅನ್ನೋಕೆ ನಮಗೊಂದು ಪರಿಕಲ್ಪನೆಯನ್ನು ಅವರು ಬಸವಾದಿ ಶರಣರು ಮೂಡಿಸ್ತಾರೆ ನಮಗೆ ಆ ರೀತಿ. ಲಿಂಗವೇ ಜೀವನದ ಅಂತಿಮ ಸತ್ಯ. ಲಿಂಗವನ್ನು ಅರಿತ ಮೇಲೆ ಬೇರೆ ಯಾವುದನ್ನೂ ಅರಿಯುವ ಅಗತ್ಯವಿಲ್ಲ ಎಂಬುದೇ ಈ ವಚನದ ಅರ್ಥ. ಈಗ ಷಣ್ಮುಖ ಶಿವಯೋಗಿಗಳು ಒಂದು ವಚನ ಹೇಳ್ತಾರೆ. ಆರು ಸಾಧಿಸಬಾರದ ವಸ್ತು ಧರಿಸಿ ತಂದು ಕೊಟ್ಟನಯ್ಯ ನಿಮ್ಮ ಶ್ರೀ ಗುರುವೆನ್ನ ಕರಸ್ಥಲಕ್ಕೆ. ಗುರು ಯಾರು ಸಾಧಿಸಲಾರ್ದಕ್ಕಂಥ ಒಂದು ಬಸವಾದಿ ಶರಣರು ಯಾರೂ ಸಾಧಿಸಿಲ್ಲ, ಅವರೇ ನಮಗೊಂದು ಸಾಧಿಸಿ ishthalinga ರೂಪದಾಗ ನಮ್ಮ ಕರಸ್ಥಲಕ್ಕೆ ಕೊಟ್ಟಿದ್ದಾನೆ ನಮ್ಗೆ. ಆರು ಭೇದಿಸಬಾರದ ವಸ್ತು.